ಭಾಳ ಕನಿಕರ ಬಂತು. ಅದು ಯಾಕೆ ಕುಮಾರಸ್ವಾಮಿ ಅವರು ಪಾಪ ಇತ್ತೀಚೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿತ್ತು, ಏನೋ ದೇವ್ರ ದಯೆಯಿಂದ ಅವ್ರಿಗೆ ಆರೋಗ್ಯದಲ್ಲಿ ಒಳ್ಳೇದಾಗಿದೆ, ಚೆನ್ನಾಗಿರಲಿ, ಅವರು ಆರೋಗ್ಯ ಚೆನ್ನಾಗಾಗಲಿ ಅಂತಕ್ಕಂಥದ್ದು ನಾವೆಲ್ಲ ಎಲ್ಲರೂ ಅವರ ನಿರಂತರವಾಗಿ ನಾನು ನಮ್ಮ ಸ್ನೇಹಿತರು ಅವರ ಪಕ್ಷದವ್ರಿಗೆ ಕೇಳ್ತಾ ಇದ್ದೆ, ಹೇಗಿದ್ದಾರೆ, ಸ್ವಲ್ಪ ಶಿಸ್ತಿರಬೇಕು ಜೀವನದಲ್ಲಿ, ಯಾಕೆ ಅವರು ಈ ಥರ ಎಲ್ಲ ಸರ್ಜರೀಸ್ ಆಗಿದ್ರು ಕೂಡ ಯಾಕೆ ಒಂದು ಅಶಿಸ್ತಿನ ಒಂದು ಅಭ್ಯಾಸಗಳು ಇಟ್ಕೊಂಡಿದ್ದಾರೆ, ಸ್ವಲ್ಪ ಶಿಸ್ತಿರಬೇಕು ಅಂತೇಳಿ ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ತಿದ್ದೆ. ಯಾಕಂದ್ರೆ ಯಾರೇ ಆಗಲಿ ನಾವು ರಾಜಕಾರಣದಲ್ಲಿ ಏನೇ ಇರಲಿ, ಒಬ್ಬರು ಮತ್ತೊಬ್ಬರು ನಾಯಕರು ಅಂದಾಗ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದರು, ನಮ್ಮ ಅವ್ರ ಬಗ್ಗೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಇದ್ರು ಕೂಡ ವೈಯಕ್ತಿಕ ನಮ್ಮ ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥ ಅಭಿಮಾನ ಇರ್ತದೆ. ಅದರಿಂದ ಅವ್ರ ಆರೋಗ್ಯ ಸರಿಯಾಗಿ ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದು. ಬಟ್ ಆದರೆ ಈ ಥರ ಹೇಳಿಕೆಗಳು ಕೊಡುವಂಥದ್ದು ಬಹುಶಃ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ಯಾಕಂದರೆ ಶಿವಕುಮಾರ್ ಅವರು ಇಡಿ ಮಾಡ್ತಾರಂದ್ರೆ ಹಂಗಾರೆ ಇವರು ಸರ್ಕಾರದಲ್ಲಿ ಇವರು ಮಂತ್ರಿಗಳಿದ್ದಾರೆ ಕೇಂದ್ರದಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು, ಹಂಗಾರೆ ಅಲ್ಲಿ ಇವ್ರದ್ದೇನು ಇಡ್ತಾ ಇಲ್ವಾ? ಈಗ ಯಾರ್ಯಾರ ಮೇಲೆ ಏನೋ ಈಗ ಮೂಡ ಕೇಸಲ್ಲಿ ಇಡಿಗೆ ಪತ್ರ ಬರಿಬೋದು, ಮತ್ತೊಬ್ರು ಬರಿಬೋದು. ಈಗ ಶಿವಕುಮಾರ್ ಅವರು ಏನಾದರೂ ಪತ್ರ ಬರೆದು ಆ ಥರ ಹೇಳಿದಾರೆ, ಹಂಗಾರೆ ಶಿವಕುಮಾರ್ ಅವರು ಅಷ್ಟು ಪ್ರಭಾವಿಗಳ ಇವರ ಅರ್ಥದಲ್ಲಿ? ಇದು ಒಂದು ರೀತಿ ಬಾಲಿಶವಾದಂಥ ಹೇಳಿಕೆ. ಬಹುಶಃ ಒಬ್ಬ ಏನೋ ಒಂದು ಅನುಭವಿ ಇರ್ತಕ್ಕಂಥ ರಾಜಕಾರಣಿ ಈ ರೀತಿ ಬಾಲಿಶ ಹೇಳಿಕೆಗಳ ಕೊಡ್ತಕ್ಕಂಥದ್ದು ಬಹುಶಃ ಒಳ್ಳೇದಲ್ಲ. ಅದರಿಂದ ಇನ್ನಾದರೂ ಅವ್ರು ಬಹುಶಃ ಅದನ್ನ ಮುಂದೆ ಆದರೂ ಸ್ವಲ್ಪ ಜವಾಬ್ದಾರಿಯಾಗಿ ನಡ್ಕೊಳ್ಳಿ. ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥದ್ದನ್ನ ಅವರು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ. ಇವತ್ತು ಕೇಂದ್ರದಲ್ಲಿ ಒಳ್ಳೆ ಖಾತೆ ಇದೆ, ಒಳ್ಳೆ ಒಂದು ಅವಕಾಶ ಇದೆ, ಒಳ್ಳೆ ಕೆಲಸ ಮಾಡಲಿಕ್ಕೆ, ಸ್ವಲ್ಪ ಅದ್ರ ಕಡೆಯೂ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆ.
ಸರ್, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ ಆಗಿ ಕಾಂಗ್ರೆಸ್ ಮುಖಂಡರಲ್ಲಿ ಒಂದು ಭಿನ್ನಮತ ಶುರುವಾಗ್ಬಿಟ್ಟು ಶಾಸಕರನ್ನ ಏನೇ ಆಗಲಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಗಂಭೀರ ಆರೋಪಗಳನ್ನು ಕೂಡ ಮಾಡ್ತಾ ಇರುವಂತ.
ನೋಡಿ, ಇದು ನಾನು ಹೆಚ್ಚು ಇದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ, ಆದರೂ ಕೂಡ ನನ್ನ ಜವಾಬ್ದಾರಿ ಇದೆ. ನಾನು ಈಗ ಪ್ರದೀಪ್ ಅವರನ್ನ ಇಲ್ಲಿ ಶಾಸಕರಾಗಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥದ್ದು ನಾನು ಮಾಡಿದಂಥ ಪ್ರಯತ್ನ. ನನ್ನ ಜೊತೆಯಲ್ಲಿ ಶಿವಶಂಕರ್ ರೆಡ್ಡಿ ಅವರು, ನನ್ನ ತೀರ್ಮಾನ ಜೊತೆಯಲ್ಲಿ ಅವರು ಇದ್ದರು. ನಾವಿಬ್ಬರು ಚರ್ಚೆ ಮಾಡಿ ಇದನ್ನು ನಾವು ಹೈಕಮಾಂಡ್ಗೆ ಹೇಳಿ ಪ್ರದೀಪ್ ಅವ್ರಿಗೆ ಅವಕಾಶ ಕೊಟ್ಟರು. ಪ್ರದೀಪ್ ಅವ್ರಿಗೆ ಜನನೂ ಆಶೀರ್ವಾದ ಮಾಡಿದ್ರು. ಹಿಂದೆ ಇದ್ದಂಥ ಮಂತ್ರಿಗಳ ಮೇಲೆ ಭಾಳಷ್ಟು ಬೇಸರ ಇದ್ದಿದ್ದರಿಂದ ಪ್ರದೀಪ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರು. ರಾಜಕಾರಣ ವಸ್ತು ಪ್ರದೀಪ್ ಅವರು. ನಾನು ಹಲವಾರು ಸಂದರ್ಭದಲ್ಲಿ ಪ್ರದೀಪ್ ಅವ್ರಿಗೆ ಹೇಳಿದ್ದೆ, ಸ್ವಲ್ಪ ರಾಜಕಾರಣ ಕಲಿಬೇಕು, ಸ್ವಲ್ಪ ತಾಳ್ಮೆ ಇರಬೇಕು ಅಂತಕ್ಕಂಥದ್ದು. ಇದು ಗೊಂದಲ ಪ್ರಾರಂಭದಲ್ಲೇ ಆಯಿತು. ನಾನು 2-3 ಸಭೆಗಳನ್ನು ಮಾಡಿ ಅವ್ರಿಗೆಲ್ಲರಿಗೂ ಸಮಾಧಾನ ಮಾಡಿ ಹೊಸದು ಕಲಿತಾರೆ ಮಾಡ್ತಾರೆ ಅಂತ ಹೇಳಿದೆ. ಆದರೆ ನಾನು ನಿರಂತರವಾಗಿ ಅವರಿಗೆ ಹೇಳ್ತಾ ಹೋದೆ. ಆದರೆ ಕೆಲವು ಹೇಳಿಕೆಗಳು ಅವರು ಕೊಡುವಂಥದ್ದು ಸ್ವಲ್ಪ ಅದು ಯಾಕೆ ಆ ಥರ ಹೇಳಿಕೆ ಕೊಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ನಾನು ಹೇಳೋಷ್ಟು ಹೇಳಿ ನಾನು ಮತ್ತೆ ಅವ್ರಿಗೆ ಹೆಚ್ಚು ಹೇಳುವಂಥದ್ದಕ್ಕೆ ನಾನು ಸ್ವಲ್ಪ ನನಗೆ ಆದಂಥ ಒಂದು ಇತಿಮಿತಿಗಳಲ್ಲಿ ನಾನು ಸುಮ್ಮನೆ ಆಗಿಬಿಟ್ಟೆ, ನಾನು ಹೇಳಕ್ಕೆ ಹೋಗಲಿಲ್ಲ. ಆದರೆ ನಾನು ಆ ರೀತಿ ಆಗುವಂಥದ್ದು ಸರಿಯಲ್ಲ, ಬೆಳವಣಿಗೆಗಳು ಸರಿಯಿಲ್ಲ. ಪ್ರದೀಪ್ ಅವರು ಕೂಡ ಈಗ ಎಲ್ಲ ನಾಯಕರು ಜೊತೆಯಲ್ಲಿ ಕೆಲಸ ಮಾಡಿದ್ರೇ ಮತ ಬರೋದು. ಇವತ್ತಿಷ್ಟೆಲ್ಲ ನಮ್ಮ ನಾಯಕರಿದ್ದಾರೆ, ಈಗ ಮತದಾರರು ಬೇರೆ ಕಡೆ ಇರ್ತಾರೆ. ನಮ್ಮ ಸ್ಥಳೀಯವಾಗಿ ಆ ಭಾಗದಲ್ಲಿ ಮುಖಂಡರು ಇದ್ದು ಬೂತ್ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿ ನಮ್ಮ ಪಾಂಪ್ಲೆಟ್ ಎತ್ಕೊಂಡು ಕೊಡುವಂಥದ್ದು. ನಾವು ಮನೆ ಮನೆಗೂ ಪಾಂಪ್ಲೆಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾವಾಗಲೂ ಒಂದು ವಿರುದ್ಧವಾದಂಥ ಗಾಳಿ ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲೋದು ಬೇರೆ ವಿಚಾರ. ನಾವೇ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾಳೆ ಜನ ನಮ್ಮ ಒಂದು ಏನು ಕಾರ್ಯ ವೈಖರಿಯನ್ನು ನಾವು ಏನು ಆ ಜವಾಬ್ದಾರಿ ಸ್ಥಾನದಲ್ಲಿ ಕೂತು ನಮ್ಮ ಕೆಲಸ ಕಾರ್ಯಗಳೇನಿದೆ ಅಂತ ನಮ್ಮನ್ನು ಅಳತೆ ಮಾಡ್ತಾರೆ. ಅದರಿಂದ ಇನ್ನೊಬ್ಬರನ್ನ ನೋಡಿ ನಮಗೆ ಒಟ್ಟು ಕೊಡೋದಿಲ್ಲ. ಇವತ್ತು ನಾನು ಶಾಸಕನಾಗಿದ್ದೀನಿ, ಮಂತ್ರಿ ಇದ್ದೀನಿ ಅಂದರೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ಅದರ ಆಧಾರದ ಮೇಲೆ ಜನ ಓಟ್ ಕೊಡುವಂಥದ್ದು. ಮತ್ತೊಬ್ಬರಿದ್ದಾಗ ನಾನು ಇಲ್ಲದೇ ಇದ್ದಾಗ ಇನ್ನೊಬ್ಬರಿದ್ದಾಗ ಅವ್ರದ್ದು ನೋಡಿ ನಾನು ಅವ್ರು ಸರಿ ಇದ್ದರೆ ಅವ್ರು ಕೊಡ್ತಾರೆ, ಸರಿ ಇಲ್ಲ ಅಂದರೆ ಇನ್ನೊಬ್ರು ಕೊಡ್ತಾರೆ ಅಂತ ಒಂದು ಇವತ್ತು ಅವರು ಅವರ ಒಂದು ಕಾರ್ಯವೈಖರಿ, ಅವ್ರು ಯಾವ ರೀತಿ ಜನರ ಜೊತೆ ಇರ್ತಾರೆ, ಯಾವ ರೀತಿ ನಾಯಕರನ್ನು ನಡ್ಸ್ಕೊಳ್ತಾರೆ, ಇವೆಲ್ಲ ಜನ ನೋಡ್ತಾ ಇರ್ತಾರೆ. ನಾನು ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೆ. ಆದರೆ ಅವರು ಸ್ವಲ್ಪ ಎಲ್ಲೋ ಒಂದು ಕಡೆ ಇನ್ನು ಅವ್ರಿಗೆ ರಾಜಕಾರಣ ಹೊಸದಿರೋದ್ರಿಂದ ಸ್ವಲ್ಪ ದುಡ್ಕೋವಂಥದ್ದು ಸ್ವಭಾವ. ಅದನ್ನು ನಾನು ಅವ್ರನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೇಳಿದ್ದೀನಿ, ನೋಡಿ ಸ್ವಲ್ಪ ಅವ್ರಿಗೂ ಹೊಸದಿದೆ, ನೀವು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡಬೇಕು, ನೀವು ಏಕಾಏಕಿ ಅದು ಇದು ಮಾತಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನಾನು ಅವ್ರಿಗೆ ಹೇಳಿದ್ದೀನಿ. ನಾನು ಅವ್ರಿಗೆ ಯಾರಿಗೂ ಬೆಂಬಲ ಕೊಡುವಂಥದ್ದು ಮತ್ತೊಂದು ಕೆಲಸ ನಾನು ಮಾಡಿಲ್ಲ. ಆದರೆ ಒಂದು ಎಲ್ಲ ಅಂದರೆ ಎಲ್ಲರೂ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಇವರೆಲ್ಲರೂ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಗಟ್ಟಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ವಿವಿಧ ಜವಾಬ್ದಾರಿಗಳನ್ನ ತೆಗೆದುಕೊಂಡಿರ್ತಕ್ಕಂಥವ್ರು. ಅದನ್ನು ಕಣ್ಣಾರೆ ನೋಡಿ ಅವರು ಕೂಡ ಅವರಿಗೆ ಅಲ್ಲಿ ಅವ್ರನ್ನ ಕೈ ಬಿಡುವಂಥದ್ದು ಅಥವಾ ಅವರು ದೂರ ಇಡುವಂಥದ್ದು ತಪ್ಪಾಗುತ್ತೆ. ಇವತ್ತು ಯಾವುದೇ ಒಂದು ಕುಟುಂಬದಲ್ಲೇ ಇವತ್ತು ನಾನಾ ರೀತಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಾವು ಕುಟುಂಬದ ಯಜಮಾನ್ರು, ಇವತ್ತು ಪ್ರದೀಪು ಅಲ್ಲಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಶಾಸಕರು, ಒಂದು ರೀತಿ ಅವರು ಯಜಮಾನರ ಲೆಕ್ಕದಲ್ಲಿ. ಎಲ್ಲೋ ಒಂದ್ ಕಡೆ ಅವ್ರು ಯಾರಾದ್ರೂ ಅಕಸ್ಮಾತ್ ಇಲ್ಲ ಇವ್ರದೇ ತಪ್ಪು ಅಂತಾರೋ ಅವ್ರದೇ ತಪ್ಪು ಅಂತಾರೋ, ಒಂದು ಹೆಜ್ಜೆ ನಾವೇ ಕೆಳಗಿಳಿಬೇಕಾಗುತ್ತೆ. ನಾವು ಕ್ಷಮಾಪಣೆ ಮಾಡ್ತಕ್ಕಂಥದ್ದು ನಾವು ಕಲಿಬೇಕಾಗುತ್ತೆ. ರಾಜಕಾರಣದಲ್ಲಿ ಇವತ್ತು ಬಹಳ ನಮ್ಮನ್ನು ಎಲ್ಲರೂ ಹೊಗಳ್ತಾ ಇರಬೇಕು, ಹೊಗಳ್ಕೊಂಡೇ ಇರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಂಥದ್ದು ತಪ್ಪಾಗುತ್ತೆ. ಯಾಕೆ ಅಕಸ್ಮಾತ್ ನಮ್ಮವರೇ ನಮ್ಮ ಬಗ್ಗೆ ಮಾತಾಡಿದ್ರು, ಅಕಸ್ಮಾತ್ ಏನೋ ಗೊತ್ತಿಲ್ದಿರೋನೋ ಗೊತ್ತಿದ್ದೋ ಮಾತಾಡಿದ್ರು, ನಾವು ಒಂದು ವಿಶಾಲ ಮನೋಭಾವ ಇರಬೇಕು, ನಾವು ಕ್ಷಮಾಪಣೆ ಮಾಡುವಂಥದ್ದು ಇರಬೇಕು. ಬಹುಶಃ ಅದು ಪ್ರದೀಪ್ ಅವರು ಸ್ವಲ್ಪ ಅಳವಡಿಸ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಸುಮ್ಮನೆ ನಾವು ಅವ್ರು ಯಾರೋ ಹೇಳಿಕೆ ಕೊಟ್ಟರು ಅಂತ ಅವ್ರನ್ನ ಮತ್ತಷ್ಟು ದ್ವೇಷ ಮಾಡುವಂಥದ್ದು ಮತ್ತೊಂದು ಮಾಡೋದು ಬಹುಶಃ ರಾಜಕಾರಣದಲ್ಲಿ ಅದು ನಡೆಯೋದಿಲ್ಲ. ಇವತ್ತು ಯಾರು ಶಾಶ್ವತ ಆದಂಥ ಶತ್ರುಗಳಲ್ಲ ರಾಜಕಾರಣದಲ್ಲಿ, ಯಾರು ಶಾಶ್ವತ ಆದಂಥ ಮಿತ್ರಗಳು ಅಲ್ಲ, ಮಿತ್ರರಲ್ಲ. ಅದರಿಂದ ಇದು ಎಲ್ಲ ಒಂದು ಕಡೆ ಇದು ಸರಿ ಆಗ್ಬೇಕಾಗತ್ತೆ. ಅದಕ್ಕೆ ಪ್ರದೀಪ್ ಅವರು ಸಹಕಾರನೂ ಬೇಕಾಗತ್ತೆ. ದ್ವೇಷ ಸಾಧಿಸುವಂಥದ್ದು ಒಳ್ಳೇದಲ್ಲ. ಎಲ್ಲರೂ ಅವತ್ತು ಅವ್ರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾನು, ಶಿವಶಂಕರ್ ರೆಡ್ಡಿ ಅವರು ಇವರೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರದೀಪ್ ಅವರನ್ನ ಇಲ್ಲಿ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳಿ ಇವರೆಲ್ಲರ ಒಪ್ಪಿಗೆ ಪಡ್ಕೊಂಡು ನಾವು ಆ ಸಂದರ್ಭದಲ್ಲಿ ಹೈಕಮಾಂಡು ಮತ್ತೊಂದು ಕಡೆ ಅವರಿಗೆ ಟಿಕೆಟ್ ಕೊಡಬೇಕು, ಅವ್ರಿಗೆ ಶಾಸಕರಾಗಿ ಮಾಡುವಂಥ ಒಂದು ಅಭ್ಯರ್ಥಿಯಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ವಿ. ಇದು ಎಲ್ಲೋ ಒಂದು ಕಡೆ ಸ್ವಲ್ಪ ಒಂದು ಅತಿರೇಕಕ್ಕೆ ಹೋಗ್ತಾ ಇದೆ. ಅದನ್ನು ಸರಿಪಡಿಸುವಂಥದ್ದು ವಿಷಯ. ನಾವೆಲ್ಲ ಈಗ DCC bank ಚುನಾವಣೆಯ ಪ್ರಕ್ರಿಯೆಯಲ್ಲಿ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಅದರ ಕಡೆ ಗಮನ ಇದೆ. ಭವಿಷ್ಯದೆಲ್ಲ ಆದಮೇಲೆ ಒಂದು ಪ್ರದೀಪ್ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಖಂಡಿತ ಅದನ್ನು ಎಲ್ಲರನ್ನೂ ಕೂರಿಸಿ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾರೆ.